2022-23ರಲ್ಲಿ ಪತ್ರಿಕೆ 2 ಸ್ಯಾಟ್ ಇದೆ. ಆ ಸ್ಯಾಟ್ ವಿಷಯದಲ್ಲಿನೂ ಕೂಡ ಸಮಾಜ ವಿಜ್ಞಾನ ಇರುತ್ತೆ. ಈ ಸಮಾಜ ವಿಜ್ಞಾನದಿಂದ ವಿದ್ಯಾರ್ಥಿಗಳೇ 35 ಪ್ರಶ್ನೆಗಳು ಬರ್ತವೆ. ಇವತ್ತು 10ನೇ ಪಾಠ ಮಾನವ ಮತ್ತು ಸಂಸ್ಕೃತಿ ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಈ ಒಂದೇ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಫಸ್ಟ್ ಟೈಮ್ ವಿಡಿಯೋವನ್ನು ನೀವು ವಾಚ್ ಮಾಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, study with PARASHURAM ಅಂತ. ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಟ್ಟಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಸೊ 9ನೇ ತರಗತಿಯಲ್ಲಿ ಹಿಂದಿ ವಿಷಯದಲ್ಲಿನೂ ಕೂಡ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕ್ತಿದ್ದೀವಿ, ಅವುಗಳನ್ನು ಸಹಿತ ನೋಡಿ. ನೀವು ಹಿಂದಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು ಮತ್ತು SS ಆಗಿರ್ಬೋದು, ಈ ಮೂರು ಪಾಠಗಳ ಕ್ವಶನ್ ಆನ್ಸರ್ಸ್ ವಿಡಿಯೋಗಳ ಸಹಿತನೂ ಇದ್ದಾವೆ, ಪ್ರಶ್ನೋತ್ತರ ವಿಡಿಯೋಗಳು, ಅವುಗಳನ್ನು ಸಹಿತ ನೋಡಿ. ಮೋಸ್ಟ್ FA ಮತ್ತು SA ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇದ್ದಾವೆ, ಅವುಗಳನ್ನು ಸಹಿತ ನೋಡ್ಬೋದು. ಇದೇ NMMS ನಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಹಿತನೂ ಕೂಡ ಹಾಕಿದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಒಂದು ಸಾರಿ ಪ್ಲೇಲಿಸ್ಟ್ಗೆ ಹೋಗಿ ಭೇಟಿ ಕೊಟ್ಟು ವಿಡಿಯೋಗಳನ್ನು ನೋಡಿ, ಲೈಕ್ಗಳನ್ನು ಮಾಡಿ, ನೀವು ನಿಮ್ಮ ಗೆಳೆಯರ ಬಳಗದಲ್ಲಿ ಈ ವಿಡಿಯೋ ಲಿಂಕ್ಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಮಾನವ ಮತ್ತು ಸಂಸ್ಕೃತಿ ಪಾಠದ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನು. ಪ್ರಶ್ನೆ ಒಂದಿತ್ತು, ಉತ್ತಮ ವರ್ತನೆ, ಆಚಾರ ವಿಚಾರ, ರೂಢಿ ಸಂಪ್ರದಾಯ ವಿವರಿಸಲು ಯಾವ ಪದವನ್ನು ಬಳಸ್ತಾರೆ? ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ, ವರ್ತನೆಗಳು, ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು ಇವೆಲ್ಲವುದಕ್ಕೆ ಏನು ಶಬ್ದ ಬಳಸ್ತಾರಪ್ಪ ಅಂತಂದ್ರೆ ಸಂಸ್ಕೃತಿ ಅಂತಕ್ಕಂಥ ಪದವನ್ನ ಬಳಸ್ತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸಂಸ್ಕೃತಿ ಪದವನ್ನ ಇಂಗ್ಲಿಷಿನಲ್ಲಿ ಏನಂತ ಕರೀತಾರೆ? ಸೊ ಸಂಸ್ಕೃತಿಯನ್ನು ಇಂಗ್ಲಿಷ್ನಲ್ಲಿ ಏನಂತ ಕರೀತಾರಪ್ಪ ಅಂದ್ರೆ ಕಲ್ಚರ್ ಅಂತ ಕರೀತಾರೆ. CULTURE culture ಅಂತಕ್ಕಂಥದ್ದು. ಕಲ್ಚರ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? ಇದು ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಇಲ್ಲಿಂದ ಕ್ವಶನ್ ಲಾಸ್ಟ್ ಟೈಮ್ ಬಂದಿತ್ತು. ಕಲ್ಚರ್ ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯ ಪದ, ಇದು ಲ್ಯಾಟಿನ್ ಭಾಷೆಯ ಕೋಲೆರೋ ಅಂತಕ್ಕಂಥ ಪದದಿಂದ ಬಂದದ. ಈ ಕೋಲೆರೋ ಪದದ ಅರ್ಥ ಏನಪ್ಪಾ ಅಂದ್ರೆ ಕೃಷಿ ಮಾಡು ಅಂತ ಕರೀತಾರೆ. ಏನಂತ ಕರೀತಾರೆ? ಕೃಷಿ ಮಾಡು ಅಂತ ಕರೀತಾರೆ. ಸಮಾಜದ ಸದಸ್ಯನಾಗಿದ್ದುಕೊಂಡು ಕಲಿತುಕೊಳ್ತಕ್ಕಂಥ ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯಗಳನ್ನ ಒಳಗೊಂಡ ಒಂದು ಸಂಕೀರ್ಣವಾದ ವ್ಯವಸ್ಥೆಗೆ ಏನಂತ ಕರೀತಾರೆ? ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ನಾವು ಸಮಾಜದ ಸದಸ್ಯನಾಗಿರ್ತೀವಿ, ಓಕೆ, ಮತ್ತು ಇಲ್ಲಿರ್ತಕ್ಕಂಥ ಕಲೆ, ಜ್ಞಾನ, ನೈತಿಕ ನಿಯಮಗಳು, ಕಾನೂನುಗಳು, ರೂಢಿ, ಸಾಮರ್ಥ್ಯ, ನೈಪುಣ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಸಂಕೀರ್ಣವಾದ ವ್ಯವಸ್ಥೆಗೆ ಸಂಸ್ಕೃತಿ ಅಂತ ಕರಿತೀವಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿದೆ. ಇದು ಸಂಸ್ಕೃತಿಯ ಬಗ್ಗೆ ವಿಶಾಲವಾಗಿ ಅರ್ಥ ಕೊಡ್ತಕ್ಕಂಥ ವ್ಯಾಖ್ಯೆನೂ ಕೂಡ ಆಗದ.
ಸಂಸ್ಕೃತಿಯು ಸಮಾಜದ ಯಾವ ಅಂಶಗಳನ್ನ ಅವಲಂಬಿಸಿ ರೂಪುಗೊಂಡಿದೆ? ಈ ಸಂಸ್ಕೃತಿ ಮುಖ್ಯವಾಗಿ ಸಮಾಜದಲ್ಲಿ ಒಂದು ಭೌಗೋಳಿಕ ರಚನೆ ಬರ್ತದ, ಎರಡು ಪರಂಪರೆ ಬರ್ತದ, ಮೂರು ಅಗತ್ಯಗಳು ಅಂತ ಬರ್ತದ. ಈ ಮೂರು ಅಂಶಗಳನ್ನ ಅವಲಂಬಿಸಿಕೊಂಡು ಅದು ರೂಪುಗೊಂಡಿರ್ತಕ್ಕಂಥದ್ದು, ನಿರ್ಮಾಣಗೊಂಡಿದೆ ಅಂತ ನಾವೇನ್ ಮಾಡ್ತೀವಿ, ಹೇಳ್ತೀವಿ. ಸೊ ಇದು ಸ್ವಲ್ಪ ಇಂಪಾರ್ಟೆಂಟ್ ಇದೆ. ಸಂಸ್ಕೃತಿ ಭೌಗೋಳಿಕ ರಚನೆ, ಪರಂಪರೆ ಮತ್ತು ಅಗತ್ಯಗಳನ್ನ ಅವಲಂಬಿಸಿ ರಚನೆಗೊಂಡಿರ್ತಕ್ಕಂಥದ್ದು. ಒಂದು ಸಮಾಜದ ಸಂಸ್ಕೃತಿ ಇನ್ನೊಂದು ಸಮಾಜದ ಸಂಸ್ಕೃತಿಗಿಂತ ಏನಾಗಿರ್ತದ? ಸೊ ಬಹಳ ಜನ ಹೇಳ್ತಾರ ಒಂದೇ ಆಗಿರ್ತದ. ಇಲ್ಲ, ಒಂದು ಸಮಾಜದ ಸಂಸ್ಕೃತಿಯು ಇನ್ನೊಂದು ಸಮಾಜದ ಸಂಸ್ಕೃತಿಗಿಂತ ಏನಾಗಿರ್ತದಪ್ಪ ಅಂದ್ರೆ ಭಿನ್ನವಾಗಿರ್ತದ. ಭಿನ್ನ ಅಂತಂದ್ರೆ ಬೇರೆ ಆಗಿರ್ತದೆ ಅಂತ ನಾವೇನ್ ಮಾಡ್ಬೋದು, ಬರಿಬೋದು. ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಏನಾಗುತ್ತದೆ? ಕ್ವಶನ್ ಇಂಪಾರ್ಟೆಂಟ್ ಅದ. ಕ್ವಶನ್ ಏನ್ ಕೇಳಿದಾರ ಅನ್ನೋದು ನೆನಪಿಟ್ಕೊಡ್ರಿ. ಸಂಸ್ಕೃತಿ ಅಂತಕ್ಕಂಥದ್ದು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಏನಾಗ್ತದ ಅಂತ ಕೇಳಿದರೆ ವರ್ಗಾವಣೆ ಆಗ್ತಾ ಹೋಗ್ತದ. ಅಂದ್ರೆ ಈಗ ನಾವು ನೋಡಿ, ನಾವು ಆಚರಿಸ್ತಕ್ಕಂಥ ಹಬ್ಬ ಹರಿದಿನಗಳನ್ನ ತೆಗೆದುಕೊಳ್ಳಿರಿ, ಆಚಾರ ವಿಚಾರಗಳನ್ನ ತೆಗೆದುಕೊಳ್ಳ್ರಿ, ರೂಢಿಗಳನ್ನ ತೆಗೆದುಕೊಳ್ಳ್ರಿ. ಇವೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಹಿಂದಿನ ಹಿರಿಯರ ಕೊಟ್ಟಿರ್ತಕ್ಕಂಥ ಬಳುವಳಿ. ಅವರೆಲ್ಲ ಯಾವ ತರನಾಗಿ ಹಬ್ಬ ಹರಿದಿನಗಳನ್ನ ಆಚರಿಸ್ತಾರೆ, ನಾವು ಅದೇ ತರನಾಗಿ ಆಚರಿಸ್ತಾ ಬರ್ತೀವಿ. ಇದರರ್ಥ ಸಂಸ್ಕೃತಿ ಏನಾಗದಪ್ಪ ಅಂದ್ರೆ ಹಿಂದಿನಿಂದನೂ ಈಗೂ ಕೂಡ ಏನಾಗದ ವರ್ಗಾವಣೆ ಆಗ್ತಾ ಬಂದಿದೆ ಅಂತ ನಾವೇನ್ ಮಾಡ್ಬೋದು, ಬರೀಬಹುದು. ಪ್ರಶ್ನೆ 8, ಬೇರೆ ಬೇರೆ ರೀತಿಯ ಸಂಸ್ಕೃತಿಯು ಕಂಡು ಬರಲು ಕಾರಣ ಏನು? ಸಂಸ್ಕೃತಿ ಭಿನ್ನವಾಗಿದೆ ಅಂತಾರೆ, ಸಂಸ್ಕೃತಿ ಬೇರೆ ಬೇರೆ ಆಗಿದೆ ಅಂತಾರೆ. ಸೊ ಇದಕ್ಕೆ ಕಾರಣ ಏನು? ಸೊ ಸಂಸ್ಕೃತಿ ಭಿನ್ನವಾಗಿರ್ಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಒಂದನೇದು ವಿಭಿನ್ನ ಧರ್ಮ, ಎರಡನೇದು ವಿಭಿನ್ನ ಜೀವನ ವಿಧಾನ. ನಾವು ಬೇರೆ ಬೇರೆ ಧರ್ಮದ ಅನುಯಾಯಿಗಳಾಗಿದ್ದೀವಿ, ನಮ್ಮ ಆಚಾರ ವಿಚಾರ ಜೀವನ ಸಂಪ್ರದಾಯಗಳು ಕೂಡ ಬೇರೆ ಬೇರೆನೇ ಆಗದ. ಈ ವಿಭಿನ್ನ ಧರ್ಮಗಳನ್ನ ಅನುಸರಣೆಯಿಂದ ವಿಭಿನ್ನ ಜೀವನ ವಿಧಾನಗಳನ್ನ ಅನುಸರಣೆ ಮಾಡ್ಕೊಳ್ಳೋದ್ರಿಂದ ಸಂಸ್ಕೃತಿ ಅಂತಕ್ಕಂಥದ್ದು ಬೇರೆ ಬೇರೆ ರೀತಿಯಲ್ಲಿನೇ ಕಂಡು ಬರ್ತದ. ಸಂಸ್ಕೃತಿಯ ಅಂಶಗಳು ಯಾವುವು? ಇದು ಸ್ವಲ್ಪ ಇಂಪಾರ್ಟೆಂಟ್ ಅದ, ನೋಡ್ಕೊಡ್ರಿ. ಅವೆಲ್ಲ ಅಂಶಗಳನ್ನ ತಮ್ಗೆ ಏನಾಗಬೇಕು, ಸ್ವಲ್ಪ ನೆನಪಿನಲ್ಲಿ ಬರಲೇಬೇಕು. ಇಲ್ಲಿ ಸಂಸ್ಕೃತಿಯ ಅಂಶಗಳನ್ನ ನೋಡಿದಾಗ ನಂಬಿಕೆಗಳು ಬರ್ತದ, ಮೌಲ್ಯಗಳು, ನಿಯಮಗಳು, ಲೋಕರೂಢಿಗಳು ಮತ್ತು ನೈತಿಕ ಅಂಶಗಳು. ಇವೆಲ್ಲ ಏನಪ್ಪಾ ಅಂತಂದ್ರೆ ಸಂಸ್ಕೃತಿಯ ಅಂಶಗಳು ಅಂತ ಕರಿತೀವಿ. ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕರೂಢಿಗಳು ಮತ್ತು ನೈತಿಕ ಅಂಶಗಳು. ಹಾಗಾದ್ರೆ ಮೌಲ್ಯಗಳು ಅಂದ್ರೆ ಏನು? ಯಾವುದಕ್ಕೆ ಮೌಲ್ಯ ಅಂತ ಕರೀತಾರೆ? ಸಮಾಜವು ವ್ಯಕ್ತಿಗಳಿಂದ ನಿರೀಕ್ಷಿಸ್ತಕ್ಕಂಥ ನಡತೆಯ ಕ್ರಮಕ್ಕೆ ಮೌಲ್ಯ ಅಂತ ಕರೀತಾರೆ. ಮೌಲ್ಯ ಅಂದ್ರೆ ವ್ಯಾಲ್ಯೂಸ್, ಅಂದ್ರೆ ನಮ್ಮಿಂದ ಸಮಾಜ ನಿರೀಕ್ಷಣೆ ಮಾಡ್ತಕ್ಕಂಥ ಒಳ್ಳೆಯ ಗುಣಗಳು. ವ್ಯಕ್ತಿ ಆ ಸಮಾಜಕ್ಕೆ ಒಳ್ಳೇದಾಗಿರ್ತಕ್ಕಂಥ ಗುಣಗಳನ್ನ ಪ್ರದರ್ಶನ ಮಾಡಿದ್ರೆ ಅದನ್ನ ಮೌಲ್ಯ ಅಂತ ಕರೀತಾರೆ. ಆ ಒಂದು ಒಳ್ಳೆಯ ಗುಣಗಳಿಂದ ಸಮಾಜಕ್ಕೆ ಒಳಿತಾಗ್ತದ. ಮುಂದಿನ ಪ್ರಶ್ನೆ ಇತ್ತು 11, ಲೋಕರೂಢಿಗಳು ಅಂದ್ರೆ ಏನು?
ನಾವು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗ್ತಕ್ಕಂಥ ಚಟುವಟಿಕೆಗಳು, ಅದು ದೇವರ ಪೂಜೆ ಆಗಿರ್ಬೋದು, ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಅದನ್ನೇನು ಕೇಳಿದಾರೆ ಅವರು? ನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳು. ನಮ್ಮ ದೈನಂದಿನ ಜೀವನದಲ್ಲಿ ಚಟುವಟಿಕೆಗಳು ಪದೇ ಪದೇ ಮಾಡ್ತೀವಿ, ಅವುಗಳನ್ನೇ ಲೋಕರೂಢಿಗಳು ಅಂತ ಕರೀತಾರೆ. ಪ್ರಶ್ನೆ 12, ಲೋಕರೂಢಿಗಳು ಯಾವುದಕ್ಕೆ ನೆರವಾಗಿವೆ? ನಮ್ಮ ದಿನನಿತ್ಯದ ಚಟುವಟಿಕೆಗಳು ಯಾವುದೇ ಅಡೆತಡೆ ಇಲ್ಲದೆ ಸಾಗಬೇಕಾದ್ರೆ ನಾವು ಲೋಕರೂಢಿಗಳನ್ನ ಅಳವಡಿಸಿಕೊಳ್ಳಲೇಬೇಕು ಮತ್ತು ಈ ಚಟುವಟಿಕೆಗಳು ಸರಾಗವಾಗಿ ನಡಿಬೇಕಾದ್ರೆ ಲೋಕರೂಢಿಗಳು ನಮಗೆ ಸಹಕಾರಿ ಆಗ್ತಾವ. ಪ್ರಶ್ನೆ 13, ಭಾರತದಲ್ಲಿ ವಿವಿಧತೆಯಲ್ಲಿ ಏನು ಕಂಡು ಬರ್ತದ? ವಿವಿಧತೆಯಲ್ಲಿ ಏಕತೆ ಕಂಡು ಬರ್ತದ, ಭಿನ್ನತೆ ಕಂಡು ಬರೋದಿಲ್ಲ. ಎಷ್ಟೋ ಧರ್ಮ ಇದೆ, ಎಷ್ಟೋ ಜನರಿದ್ದಾರೆ, ಎಷ್ಟೋ ಆಚಾರ ವಿಚಾರಗಳಿದ್ರೂ ಸಹಿತ ದೇಶದಲ್ಲಿ ಏನಿದೆಪ್ಪ ಅಂದ್ರ ಏಕತೆ ಅಂತಕ್ಕಂಥದ್ದು ಬೆಳೆದು ಬಂದಿದೆ. ಏಕತೆ ಅಂತಕ್ಕಂಥದ್ದು ಇನ್ನೂ ಜೀವಂತವಾಗಿ ಈ ನೆಲದ ಮೇಲೆ ಇದೆ. ಕಡೆ ಪ್ರಶ್ನೆ ಇತ್ತು, ಪ್ರಶ್ನೆ ಸಂಖ್ಯೆ 14ರಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳನ್ನ ತಿಳಿಸಿ. ಒಂದೆರಡು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದಾವೆ. ಆಲ್ರೆಡಿ ಈ ಪಾಯಿಂಟ್ಗಳು ಬಂದು ಹೋಗಿದಾವ. ಒಂದೇದೇನಪ್ಪ ಅಂದ್ರ ಸಂಸ್ಕೃತಿ ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿರ್ತದ ಅನ್ನೋದು ಒಂದೇದು. ಇನ್ನು ಎರಡನೇದು, ಈ ಸಂಸ್ಕೃತಿ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾವಣೆ ಆಗ್ತದಂತ ಒಂದು. ಇವು ಎರಡು ಅಂಶಗಳು ಏನಿದಾವಪ್ಪ ಅಂದ್ರೆ ಸಂಸ್ಕೃತಿಯ ಗುಣಲಕ್ಷಣಗಳನ್ನ ನಮ್ಗೆ ತಿಳಿಸ್ಕೊಡ್ತಾವಂತ ನಾವೇನ್ ಮಾಡ್ಬೋದು ವಿದ್ಯಾರ್ಥಿಗಳೇ, ಬರೀಬಹುದು. ಇಷ್ಟೇ ಇತ್ತು 8ನೇ ತರಗತಿಯ 10ನೇ ಪಾಠ ಮಾನವ ಮತ್ತು ಸಂಸ್ಕೃತಿ ಪಾಠದಲ್ಲಿ 14 ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನೋಡಿ.